ಆರ್ ಎಸ್ ಎಸ್ನ ಪ್ರತಿನಿತ್ಯದ ಶಾಖೆಗಳಿರ್ಬೋದು ಅವರೆಲ್ಲ ಚಟುವಟಿಕೆಗಳಿರ್ಬೋದು ಅದನ್ನು ಸರ್ಕಾರಿ ಶಾಲೆಗಳ ಆವರಣ ಇರ್ಬೋದು ಅನುದಾನಿತ ಶಾಲೆಗಳ ಆವರಣ ಇರ್ಬೋದು ಸರ್ಕಾರಿ ಜಾಗಗಳಿರ್ಬೋದು ಸರ್ಕಾರದ ಸ್ವಾಯತ್ತದಲ್ಲಿರುವಂಥ ಯಾವುದೇ ಸ್ಥಳಗಳಲ್ಲಿ ಎಲ್ಲೂ ಕೂಡ ಅವಕಾಶವನ್ನು ಕೊಡಬಾರ್ದು ಅದಕ್ಕೆ ನಿಷೇಧವನ್ನು ಹೇರಬೇಕು ಅಂತ ಪತ್ರವನ್ನು ಬರೆದಿದ್ದಾರೆ ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಸಹಜವಾಗಿ ಪೂರಕವಾಗಿ ಸ್ಪಂದಿಸಿ ಕ್ರಮ ಜರುಗಿಸಿ ಅಂತ ಹೇಳಿದರೆ ನನ್ನನ್ನು ಟ್ವಿಟರ್ನಲ್ಲಿ ಬಹಳ ಸೀರಿಯಸ್ ಆಫ್ ಟ್ವೀಟ್ಗಳನ್ನು ಮಾಡಿ ಆರ್ ಎಸ್ ಎಸ್ ಎರಡು ಸಾವಿರದ ಎರಡಕ್ಕಿಂತ ಮೊದಲು ತನ್ನ ಮುಖ್ಯ ಕಚೇರಿಯ ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿತ್ತ ಅಂತನೂ ಕೂಡ ಪ್ರಿಯಾಂಕಾ ಖರ್ಗೆ ಅವರು ಹೇಳ್ತಾನೇ ಇದ್ದಾರೆ ಅವರಲ್ಲಿ ಟ್ವೀಟ್ಗಳು ಒಂದ ಹಿಂದೆ ಒಂದು ಬರ್ತಾನೇ ಇದ್ದಾವೆ ಈ ಮೂರು ಮೂರು ತಿಂಗಳಿಗೆ ಒಂದು ಸರಿ ಆರ್ ಎಸ್ ಎಸ್ನ ಬಯ್ಯುವಂಥದ್ದು ಈ ಪ್ರಿಯಾಂಕಾ ಖರ್ಗೆ ಅವರಿಗೆ ತಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸಿಕೊಳ್ಳುವಂತಹ ಒಂದು ಅಭ್ಯಾಸ ಆಗೋಗ್ಬಿಟ್ಟಿದೆ ಆದರೆ ಪ್ರಿಯಾಂಕಾ ಖರ್ಗೆ ಅವರ ಈ ಒಂದು ಹುಚ್ಚು ಈ ಗೀಳು ಈ ಚಾಳಿ ಇದೆಯಲ್ಲ ಇದಕ್ಕೆ ಖಂಡಿತ ಯಾವುದೇ ಮದ್ದಿಲ್ಲ ಇದಕ್ಕೆ ಏನು ಯಾರು ಚಿಕಿತ್ಸೆ ಕೊಡೋಕ್ಕಾಗಲ್ಲ ಇದು ಅನ್ಸ್ಬಿಟ್ಟಿದೆ ನನಗಂತೂ ಯಾಕಂದ್ರೆ ಆ ವ್ಯಕ್ತಿಯ ಎಲ್ಲ ಟ್ವೀಟ್ಗಳಿರ್ಬೋದು ಆತನ ಹೇಳಿಕೆ ಇರ್ಬೋದು ಪ್ರತಿಯೊಂದಕ್ಕೂ ಕೂಡ ಕೌಂಟ್ರ್ ಕೊಟ್ಟು ಕೊಟ್ಟು ನಮಗೂ ಸುಸ್ತಾಗಿ ಹೋಗ್ಬಿಟ್ಟಿದೆ ಯಾಕೆಂತಂದರೆ ಆ ವ್ಯಕ್ತಿಗೆ ಒಂಥರ ಎಮ್ ಎಮ್ ಐ ಮೇಲೆ ಮಳೆ ಹುಯ್ದಂಗೆ ಆಗೋಗಿದೆ ಅದೇನೋದು ಹೀರ್ಕಳಲ್ಲ ನೋಡಿ ಹಾಗಾಗಿ ಏನೇ ಬುದ್ಧಿ ಹೇಳಿದ್ರು ಕೂಡ ಪಿ ಯು ಸಿ ಫೇಲ್ ಆಗಿ ಯಾವುದೋ ಆ್ಯನಿಮೇಷನಲ್ಲಿ ಯಾವುದೋ ಸರ್ಟಿಫಿಕೇಟ್ ಇಟ್ಕೊಂಡಿರುವಂಥ ವ್ಯಕ್ತಿಗೆ ಎಲ್ಲ ಅರ್ಥ ಆಗುತ್ತೆ ಆತನಿಗೆ ಏನಾಗಿದೆ ಅಂತಂದರೆ ಇತ್ತೀಚೆಗೆ ಅನಲಿಟಿಕ್ಸ್ ಇಂಡಿಯಾ ಮ್ಯಾಗ್ಝಿನ್ ಅಂತ ಹೇಳ್ಬಿಟ್ಟು ಯಾವುದೋ ಹೆಸರು ಕೇಳೋದು ಒಂದು ಮ್ಯಾಗ್ಝಿನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಹಂಡ್ರೆಡ್ ಮೋಸ್ಟ್ ಇನ್ಫ್ಲೂಯೆನ್ಷಿಯಲ್ ಅಲ್ಲಿ ಟಾಪ್ ಟೆನ್ನಲ್ಲಿ ಪ್ರಿಯಾಂಕಾ ಖರ್ಗೆ ಟಾಪ್ ನೈನ್ ಅಂತ ಅಂತೇಳಿ ಯಾವುದೋ ಅಡ್ವರ್ಟೈಸ್ಮೆಂಟ್ ಇಸ್ಕೊಂಡ್ಬಿಟ್ಟು ಇವರಿಗೂ ಒಂಬತ್ತನೇ ಪ್ಲೇಸನ್ ಕೊಟ್ಬಿಟ್ಟಿದೆ ಅದಾದ ನಂತರ ಇವ್ರಿಗೆ ಇನ್ನೂ ಕೂಡ ಜಾಸ್ತಿ ಆಗೋಗ್ಬಿಟ್ಟಿದೆ ಇನ್ನು ತಡೆಯೋಕ್ಕಾಗಲ್ಲ ಅಂತ ಅನ್ಸ್ಬಿಟ್ಟಿದೆ ಯಾಕೆಂತಂದರೆ ಈ ಪ್ರಚಾರದ ಗೀಳು ಬಂದಾಗ ನಾನು ಮಾತಾಡಿದ್ದನ್ನೆಲ್ಲ ಮಂತ್ರಿಯನ್ನು ಕಾರಣ ಪ್ರಕಟ ಮಾಡ್ತಿದ್ದಾರೆ ಅದರಲ್ಲಿ ಸತ್ವ ಇರಬೇಕು ಅಂತಿಲ್ಲ ಅದರಲ್ಲಿ ಹುರುಳು ಇರಬೇಕು ಅಂತಿಲ್ಲ ಮೀಡ್ಯಾದವರು ಯಾರು ಹಿಂಗೆ ಮಾತಾಡಿದ್ರೂ ಕೂಡ ಪ್ರಕಟವನ್ನ ಮಾಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳ್ದಲೇ ತಾನೇನೋ ಮಾತಾಡ್ತಿದ್ರಿ ಮೋಸ್ಟ್ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿದ್ದೀನಿ ಅಂತ ಅವ್ರು ಭಾವಿಸ್ಬಿಟ್ಟಿದ್ದಾರೆ ಆದರೆ ಪ್ರಿಯಾಂಕಾ ಖರ್ಗೆ ಅವರೇ ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿಲ್ಲ ನೀವು ಕೂಗುಮಾರಿ ಮಾರಿ ಅಷ್ಟೇ ನಾನು ಹಿಂದೆನೂ ಕೂಡ ನಿಮಗೆ ಹೇಳಿದ್ದೆ ಯಾವ ನೆಹರು ಅವರ ಮರಿಮಗಳ ಹೆಸರನ್ನು ನೀವು ಇಟ್ಕೊಂಡಿದ್ದೀರಲ್ಲ ಆ ನೆಹರು ಕೈಲೇ ಆರ್ ಎಸ್ ಎಸ್ನ ಬ್ಯಾನ್ ಮಾಡೋಕ್ಕಾಗಲಿಲ್ಲ ನೆಹರು ಮಗಳು ಇಂದಿರಾ ಗಾಂಧಿ ಕೈಲಿ ಆಗಲಿಲ್ಲ ಇಂದಿರಾ ಗಾಂಧಿ ಮಗ ರಾಜೀವ್ ಗಾಂಧಿ ಆಗಲಿಲ್ಲ ಇನ್ನು ರಾಜೀವ್ ಗಾಂಧಿಯ ಮಗಳ ಹೆಸರನ್ನು ಇಟ್ಕೊಂಡಿರುವಂಥ ನಿಮ್ಮ ಆಗುತ್ತಾ ಸರ್ ನಿಮ್ಮ ಸಿದ್ದರಾಮಯ್ಯನವ್ರ ಆಗುತ್ತಾ ನಿಮ್ಮ ತಂದೆನೂ ಕೂಡ ಈ ರಾಜ್ಯದಲ್ಲಿ ಗೃಹ ಸಚಿವರಾಗಿದ್ದರು ಆ ಸಂದರ್ಭದಲ್ಲಿ ಕೋಲಾರದ ಹತ್ರ ಕಂಬಾಲಪ್ಪಲ್ಲಿ ಘಟನೆ ನಡೀತು ದಲಿತರನ್ನ ಸುಟ್ಟು ಹಾಕಿದರು ಅದು ಆ ದಲಿತರಿಗೆ ನ್ಯಾಯ ಕೊಡ್ಸೋಕ್ಕೆ ನಿಮ್ಮ ಅಪ್ಪನ ಕೈಲೂ ಆಗಲಿಲ್ಲ ಇನ್ನು ನೀವೇನು ಮಾಡ್ತೀರಿ ಕಳೆದ ನಲವತ್ತೈದು ವರ್ಷಗಳಿಂದ ಕಲಬುರಗಿಯನ್ನು ಕೊಚ್ಚೆ ಮಾಡಿರೋರು ನೀವು ಅಪ್ಪ ಮಗಳು ಮಗ ನೀವು ಆ ಒಂದು ಊರನ್ನೇ ಉದ್ಧಾರ ಮಾಡಲಿಕ್ಕಾಗದಂಥ ವ್ಯಕ್ತಿ ಜಗತ್ತಿನ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡ್ತಿದ್ದೀರಿ ನಿಮಗೆ ಮೀಡಿಯಾದವರು ನಿಮ್ಮನ್ನೊಬ್ಬನು ಕೂಗುಮಾರಿ ಆಗಿ ಅಷ್ಟೇ ನೋಡುತ್ತೆ ಹೊರತು ನಿಮಗೆ ಯಾವುದೇ ನಿಮಗೆ ಮನ್ನಣೆಯನ್ನು ಕೊಡೋಲ್ಲ ಅವರು ಅವ್ರಿಗೊಂದು ಒಂದು ಸುದ್ದಿ ಬೇಕು ಅದಕ್ಕೋಸ್ಕರ ತಗೊಳ್ತಾ ಇದ್ದಾರೆ ಅಷ್ಟೇ ಪ್ರಿಯಾಂಕಕರಿಗೆ ಖರ್ಗೆ ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಲ್ಲ ಆದರೆ ನಾನು ನಿಮಗೆ ಹೇಳ್ತೀನಿ ನೀವು ಯಾವಾಗಲೂ ಕೂಡ ಅಂಬೇಡ್ಕರ್ ಸಂವಿಧಾನ ಇಬ್ಬ ಕಾನೂನು ಸುವ್ಯವಸ್ಥೆ ಎಲ್ಲ ಬಾ ಬಾಬಾ ಸಾಹೇಬ್ರು ಎಲ್ಲರ ಬಗ್ಗೆ ಮಾತಾಡ್ತಿರಲ್ಲ ಪ್ರಿಯಾಂಕಾ ಖರ್ಗೆ ಮೊನ್ನೆ ಮೈಸೂರಿನಲ್ಲಿ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂಥ ಒಂಬತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಕೊಗ್ಗೊಲೆ ನೀವು ಯಾರು ಪತ್ರ ಬರ್ತಿರಲ್ಲ ಸಿದ್ದರಾಮಯ್ಯವ್ರ ಮೂಗಿನ ಕೆಳಗಡೆ ನಡೀತಲ್ಲ ಒಂದು ಧ್ವನಿ ಹತ್ತಿದ್ರಾ ಸರ್ ಆ ಹಕ್ಕಿ ಜನಾಂಗಕ್ಕೆ ಸೇರಿದಂತಹ ಆ ಬಾಲಕಿ ಕೂಡ ದಲಿತ ಸಮಾಜಕ್ಕೆ ಸೇರಿದವಳಲ್ವಾ ಆಕೆಯ ಬಗ್ಗೆ ಒಂದು ಮಾತಾಡಿದಿರ ಸರ್ ನೀವು ಆಕೆಗೆ ಏನಾದರೂ ನ್ಯಾಯ ಕೊಡಬೇಕು ಅಂತ ನೀವು ಹೊರಟ್ರ ಇಲ್ಲಿಗೆ ಬಂದು ಮೈಸೂರಿಗೆ ಬಂದು ಒಂದು ಮೀಟಿಂಗ್ ತೊಗೊಳ್ಳಿ ಅಂತ ಹೇಳಿ ಸಿದ್ದರಾಮಯ್ಯವ್ರಿಗಾರು ಮನವಿ ಮಾಡ್ಕೊಂಡ್ರಾ ಅಥವಾ ಸ್ವತಃ ನೀವಾದರೂ ಬಂದ್ರಾ ಆಕೆಗೆ ಒಂದು ಸಣ್ಣ ಪರಿಹಾರ ಕೊಡಬೇಕು ಅಂತಲೇ ನಿಮಗೆ ಯಾವ ಥರ ಯೋಚನೆ ಆಯಿತಾ ಅದ್ರ ಬಗ್ಗೆ ಯಾವ ಥರ ಮಾತಾಡಿದಿರ ಸರ್ ಸರ್ ಆಕೆಯ ಕುಟುಂಬ ಗುಲ್ಬರ್ಗದಲ್ಲಿರೋರು ಹಬ್ಬ ಹರಿದಿನ ಬಂತು ಅಂದರೆ ಮುಂಬೈಗೆ ಹೋಗ್ತಾರಂತೆ ಡೆಲ್ಲಿಗೆ ಹೋಗ್ತಾರಂತೆ ನಾರ್ತ್ ಇಂಡಿಯಾಕ್ಕೆ ಹೋಗ್ತಾರಂತೆ ದಸರಾ ಬಂತು ಅಂದರೆ ಮೈಸೂರಿಗೆ ಹೋಗ್ತಾರಂತೆ ನಮ್ಮ ಕೈಯಲ್ಲಿ ಆಧಾರ್ ಕಾರ್ಡ್ ಇಲ್ಲ ಅಂತಲೇ ಹೇಳ್ತಾ ಇದ್ದಾರೆ ಆಕೆಯ ಕುಟುಂಬದವರು ಸರ್ ಒಂದು ದಿನನಾದರೂ ತಿರುಗಿ ನೋಡಿದ್ರೆ ಸರ್ ಅವರಿಗೆ ನಿಮ್ಮ ಕ್ಷೇತ್ರದಲ್ಲಿ ಇರೋರಿಗೆ ಆಧಾರ್ ಕೊಡ್ಸ ಕೊಡೋದಕ್ಕೂ ನಿಮ್ಮ ಹತ್ರ ಯೋಗ್ಯತೆ ಇಲ್ಲ ನೀವು ಬಂದು ಆರ್ ಎಸ್ ಎಸ್ ಬಗ್ಗೆ ರಾಷ್ಟ್ರ ಸೇವೆಯ ಬಗ್ಗೆ ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ ಬಾಬಾ ಸಾಹೇಬ್ ಸಂವಿಧಾನ ಇಷ್ಟೆಲ್ಲ ಮಾತಾಡೋಂಥರು ನೀವು ಆ ದಲಿತ ಸಮಾಜಕ್ಕೆ ಸೇರಿದಂತಹ ಬಾಲಕಿಗೆ ನ್ಯಾಯ ಕೊಡೋ ವಿಷಯದಲ್ಲಿ ಒಂದು ಸರಿ ಬಾಯಿ ತೆರೆದ್ರೆ ಸರ್ ನೀವು ಸರ್ ನಿಮ್ಮ ನ್ಯಾಯಕ್ಕೆ ಕೂಕುಮಾರಿ ಕರ್ಗೆ ಪೈಸ್ ಪ್ರಿಯಾಂಕ ಅಂತ ನಾರಾಯಣ ಅವ್ರು ಕರೆದ್ರು ಅಂತ ತಿಳ್ಕೊಂಡಿದಿರಿ ಸುಮ್ಮನೆ ಯಾರು ಕರೆದಿಲ್ಲ ಸರ್ ಸರ್ ನಿಮ್ಮ ಸರ್ಕಾರ ಬರೋದ್ಗಿಂತ ಮೊದಲು ಪಿ ಎಸ್ ಐ ಹಪ್ ಹಗರಣ ಪಿ ಎಸ್ ಐ ಹಗರಣ ಅಂತ ಬಾಯಿ ಬಡ್ಕೋತಾ ಇದ್ರಿ ನಮ್ಮ ಹತ್ರ ದಾಖಲೆ ಇದೆ ರೆಕಾರ್ಡಿಂಗ್ಸ್ ಇದೆ ಅಂತಂದ್ರಿ ಇದೇ ನೀವು ಬೆಂಗಳೂರಿನಲ್ಲಿ ಕಲಬುರಗಿನಲ್ಲಿ ಪ್ರೆಸ್ ಮೀಟನ್ನು ಮಾಡಿದಿರಿ ಸರ್ ನಿಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು ಪಿ ಎಸ್ ಐ ಹಗರಣ ಏನಾಯಿತು ಸರ್ ಬಿಟ್ಕಾಯಿನ್ ಬಗ್ಗೆ ಭಾಳ ನೀವು ಓತಪ್ರೋತವಾಗಿ ಮಾತಾಡ್ತಿದ್ದಂಥ ವ್ಯಕ್ತಿ ಬಿಟ್ಕಾಯಿನ್ ಹಗರಣ ಆರೂವರೆ ಸಾವಿರ ಕೋಟಿ ನುಂಗ್ ಹಾಕ್ಬಿಟ್ಟಿದ್ದಾರೆ ಅಂತ ಎರಡೂವರೆ ವರ್ಷ ಆಯಿತು ಬಿಟ್ಕಾಯಿನ್ ಹಗರಣ ಏನಾಯಿತು ಸರ್ ಫಾರ್ಟಿ ಪರ್ಸೆಂಟ್ ಸರ್ಕಾರ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತಂದರೆ ಎನ್ಕ್ವೈರಿನೇ ಮಾಡಲಿಲ್ವಲ್ಲ ಸರ್ ಆ ಎನ್ಕ್ವೈರಿ ಮಾಡ್ತೀವಿ ಯಾವುದೋ ಹಗರಣಗಳು ಬಿ ಜೆ ಪಿ ಸಂದರ್ಭದಲ್ಲಿ ನಡೆದಿರುವಂಥ ಹಗರಣಗಳ ಬಗ್ಗೆ ನಾವು ತನಿಖೆ ಅಂತ ಸಮಿತಿ ಮಾಡಿ ಅದನ್ನು ಕೂಡ ಇವತ್ತು ಬರ್ಖಾಸ್ತ ಮಾಡಿರಲ್ಲ ಸರ್ ಯಾಕೆ ಪೇ ಸಿ ಎಮ್ ಪೇ ಸಿ ಎಮ್ ಅಂತಂದರೆ ಅದನ್ನು ಕೂಡ ಪ್ರೂವ್ ಮಾಡೋಕ್ಕೆ ನಿಮ್ಮ ಕೈಯಲ್ಲಿ ಎರಡೂವರೆ ವರ್ಷ ಆದರೂ ಆಗಿಲ್ಲ ನಿಮ್ಮನ್ನು ಕುಗುಮಾರಿ ಪೈಲ್ಸ್ ಪ್ರಿಯಾಂಕ ಅಂದರೆ ಇನ್ನು ಏನಂತಾರೆ ಸರ್ ನಿಮ್ಮನ್ನು ಕರೆಯೋದು ಈ ಕಾರಣಕ್ಕೋಸ್ಕರ ಸರ್ ನೀವು ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಐ ಟಿ ಬಿ ಟಿ ಮಿನಿಸ್ಟರು ಜೈವಿಕ ತಂತ್ರಜ್ಞಾನದ ಖಾತೆ ಸಚಿವರು ನೀವು ಕಲಬುರಗಿಯ ಉಸ್ತುವಾರಿ ಸಚಿವರು ಸರ್ ಎಸ್ ಎಲ್ ಸಿ ರಿಸಲ್ಟ್ ಬಂದರೆ ಪರಿಸ್ಥಿತಿ ಹೇಗಿರುತ್ತೆ ಸರ್ ನೀವು ಪಿ ಯು ಸಿ ಫೈಲಾಗಿ ಒಂದು ಸರ್ಟಿಫಿಕೇಟ್ ಇಟ್ಕೊಂಡ್ರೆ ಆ್ಯನಿಮೇಷನಲ್ಲಿ ನಿಮ್ಮನ್ನ ಐ ಟಿ ಬಿ ಟಿ ಬದಲು ಯಾವುದ್ರಿಗೆ ಆ್ಯನಿಮೇಷನ್ ಇದೆಯಲ್ಲ ಇದಕ್ಕೆ ನಿಮ್ಮನ್ನು ಮಾಡಬೇಕಿತ್ತು ನಿಮ್ಮನ್ನು ನೀವು ಆ ಕಲಬುರಗಿ ಎಸ್ ಎಸ್ ಎಲ್ ಸಿ ರಿಸಲ್ಟಲ್ಲಿ ಲಾಸ್ಟಿಂದ ಫಸ್ಟು ಇಲ್ಲ ಸೆಕೆಂಡು ಪ್ರತಿ ವರ್ಷ ಹಿಂಗಾಗ್ತಿದೆ ನೀವು ಓದಿಲ್ಲ ನಿಮ್ಮ ಕ್ಷೇತ್ರದ ಮಕ್ಕಳು ಓದಲ್ವಲ್ಲ ಸರ್ ನಿಮ್ಮಪ್ಪ ನೀವು ಇಬ್ರನ್ನ ನಲವತ್ತೈದು ವರ್ಷದಿಂದ ಇದ್ದೀರಿ ಸರ್ ಏನು ಸರ್ ಮಾಡಿದ್ರಿ ನೀವು ಸಚಿವರಾಗಿ ಇಷ್ಟು ಗುರುತರವಾದಂಥ ಎರಡೆರಡು ಖಾತೆಗಳ್ನ ಇಟ್ಕೊಂಡು ಎಸ್ ಎಸ್ ಎಲ್ ಸಿ ರಿಸಲ್ಟ್ ಬಗ್ಗೆ ಅದನ್ನು ಅದ್ರನ್ನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಒಂದಾರು ಮೀಟಿಂಗ್ ಕರೆದಿದ್ದೀರಾ ಸರ್ ಏನಾದರೂ ಅದರಿಂದ ಬದಲಾವಣೆ ಆಗಿದೆಯಾ ಮತ್ತು ಏನು ಸರ್ ಮಾತಾಡ್ತೀರಿ ನೀವು ಮೋಸ್ಟ್ ಇನ್ಫ್ಲೂಯೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮ್ಗೆ ಅರ್ಥ ಆಗುತ್ತೆ ಹೋಲಿ ಅದು ಯಾವ್ದಾಗ ಮ್ಯಾಗ್ಝಿನ್ ಅವರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ನೀವು ಅಲ್ಲಿ ಒಂದು ಒಂಬತ್ತನೇ ಪ್ಲೇಸ್ ಬಂದಿದೆ ಮೋಸ್ಟ್ ಇನ್ಫ್ಲೂಯನ್ಷಿಯಲ್ ಪರ್ಸನ್ ಅಂತ